ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು 7 Days Voice News YouTube channel, Davanagere. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಪ್ರಿಯ ವೀಕ್ಷಕರೇ, ಚುನಾವಣೆ ಬಂತಂದರೆ ಸಾಕು, ನಮ್ಮ ಜನಗಳು ಸರ್ಕಾರದ ವೈಫಲ್ಯಗಳನ್ನ, ತಮ್ಮ ನಾಯಕರುಗಳ ವೈಫಲ್ಯಗಳನ್ನ ಮರೆತು ತಮ್ಮ ತಮ್ಮ ನಾಯಕರುಗಳ, ತಮ್ಮ ತಮ್ಮ ಪಕ್ಷದ ಹೊಗಳಿಕೆಗೆ ನಿಂತು ಬಿಡ್ತಾರೆ. ಅದು ಆ ಪಕ್ಷ ಈ ಪಕ್ಷ ಅಂತ ಏನಿಲ್ಲ, ಎಲ್ಲ ಪಕ್ಷಗಳಲ್ಲೂ ಇದ್ದದ್ದೇ. ಅದೇ ಥರ ನಮ್ಮ ದಾವಣಗೆರೆಯಲ್ಲೂ ಕೂಡ ಲೋಕಸಭಾ ಚುನಾವಣೆ ಪ್ರತಿ ದಿನಕ್ಕೂ ರಂಗೇರ್ತಾ ಇದೆ. ಪಕ್ಷೇತರ ಅಭ್ಯರ್ಥಿ ವಿನಯ್ ಕುಮಾರ್ ಅವರಾಗಲಿ, ಮತ್ತೊಬ್ಬ ಪಕ್ಷೇತರ ಅಭ್ಯರ್ಥಿ ಸಾಮಾಜಿಕ ಕಾರ್ಯಕರ್ತ ಶ್ರೀಕಾಂತ್ ಹಾಗೂ ಬಿಜೆಪಿ ಪಕ್ಷದ ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರವರು ಮತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ಅವರವರು. ಬನ್ನಿ, ಕ್ಷೇತ್ರದ ಸಾರ್ವಜನಿಕರಿಂದ ಒಂದು ಭೇಟಿ ಮಾಡೋಣ.
ಪ್ರಿಯ ವೀಕ್ಷಕರೇ, ಈಗ ನಾವು ದಾವಣಗೆರೆ ಲೋಕಸಭಾ ಕ್ಷೇತ್ರಕ್ಕೆ ಬಂದಿದ್ದೀವಿ. ಇವತ್ತು ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಇಲ್ಲಿ ಕೆಲವು ಸಾರ್ವಜನಿಕರನ್ನ ಮಾತಾಡ್ಸೋಣ. ಸರ್, ನಿಮ್ಮ ಹೆಸರು?
ಸರ್, ವನರಾಜ್ ಅಂತ.
ಸರ್, ವನರಾಜ್ ಅವರು. ಸರ್, ನಿಮ್ಮ ಹೆಸರು?
ವಿನಯ್ ಅಂತ.
ಸರ್, ಈಗ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಲೋಕಸಭಾ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಇಂದ ಪ್ರಭಾ ಮಲ್ಲಿಕಾರ್ಜುನ ಮೇಡಮ್ ಅವರು ನಾಮಿನೇಷನ್ ಮಾಡ್ತಾ ಇದ್ದಾರೆ. ನಿನ್ನೆ ಪಕ್ಷೇತರ ಅಭ್ಯರ್ಥಿ ಮಾಡಿದ್ರು, ಬಿಜೆಪಿ ಅವರು ಮಾಡಿದ್ದಾರೆ. ಈಗ ನಿಮ್ಮ ಅಭಿಪ್ರಾಯ ಏನು ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ?
S S Prabha Mallikarjun.
Sir,
Prabha Mallikarjun, doctor Prabha Mallikarjun.
sir, ದೇಶ ತುಂಬಾ ಮೋದಿ ಮೋದಿ ಅಂತ ಇದ್ದಾರೆ, ದೇಶ ಅಭಿವೃದ್ಧಿ ಮೋದಿ ಮೋದಿ ಅಂತ ಇದ್ದಾರೆ. ನೀವು ಇಲ್ಲಿ ಯಾಕೆ ದಾವಣಗೆರೆ ಕ್ಷೇತ್ರದಲ್ಲಿ ಯಾಕೆ ಮೋದಿ ಅಂತ ಇಲ್ಲ, ಯಾಕೆ ನೀವು ಪ್ರಭಾ ಮೇಡಮ್ ಅವ್ರನ್ನ ಅಪೇಕ್ಷಿಸ್ತಾ ಇದ್ದೀರಾ?
ವಿದ್ಯಾವಂತರು ಇದಾರೆ ಸರ್, ಆಮೇಲೆ ಎಜುಕೇಟೆಡ್ ಇದ್ದಾರೆ. ಇಲ್ಲಿ ಒಂದು ಎಷ್ಟು ಸಲ ಆದ್ರೂ ಒಂದು ಕೆಲಸ ಮಾಡಿಲ್ಲ. ಹಂಗಾಗಿ ನಾವು ಈ ಸಲ ನಮ್ಮ ಆಯ್ಕೆ ಪ್ರಭಾ ಮಲ್ಲಿಕಾರ್ಜುನ್ ಅವರು.
ಈಗ 4 ಸರಿ, ಸತತ 4 ಸರಿ ಅಭ್ಯರ್ಥಿಯಾಗಿ ಆಯ್ಕೆಯಾಗಿ ಲೋಕಸಭಾ ಕ್ಷೇತ್ರ ಪ್ರತಿಸ್ಪರ್ಧಿಸಿದ್ದಾರೆ GM Siddesh ಅವರು. ಈ ಸರಿ 5ನೇ ಸರಿ ಅವರ ಧರ್ಮಪತ್ನಿ ನಿಲ್ಲಿಸಿದ್ದಾರೆ. ಈಗ ಯಾಕೆ ಈಗ 4 ವರ್ಷ ಅಭಿವೃದ್ಧಿ ಆಗಿಲ್ವಾ ದಾವಣಗೆರೆ ಕ್ಷೇತ್ರ?
ಸರ್, 4 ವರ್ಷ 4 ಬಾರಿ ಅವರು ಅಭಿವೃದ್ಧಿ ಮಾಡಿದೇವೆ ಅಂತ ಅವ್ರು ಹೇಳ್ತಾ ಇದಾರೆ. ಆದ್ರೆ ಅಭಿವೃದ್ಧಿ ಇಟ್ಕೊಂಡು ಅವ್ರು ಓಟ್ ಕೇಳ್ತಾ ಇಲ್ಲ, ಮೋದಿ ಇಟ್ಕೊಂಡು ಓಟ್ ಕೇಳ್ತಾ ಇದಾರೆ. ನಾನು ಇಷ್ಟು ಅಭಿವೃದ್ಧಿ ಮಾಡಿದ್ದೇನೆ, ನನಗೆ ಓಟ್ ಕೊಡ್ರಿ ಅಂತಂದೇಳಿ ಇವತ್ತುವರೆಗೂ ಅವ್ರು ಎಲ್ಲಿ ಕೇಳಿಲ್ಲ. ದೇಶಕ್ಕೆ ಮತ್ತೊಮ್ಮೆ ಮೋದಿ ಬೇಕು, ಮತ್ತೊಮ್ಮೆ ಮೋದಿ ಬೇಕು ಅಂತ ಓಟ್ ಕೇಳ್ತಾ ಇದಾರೆ ಹೊರತು, ನಾನ್ ದಾವಣಗೆರೆಗಿಂತ ಅನುದಾನ ತಂದಿದ್ದೀನಿ, ನಾನು ಇಂಥ ಮಿನಿಸ್ಟರ್ ಆಗಿದ್ದೆ, ನಾನ್ ಮಿನಿಸ್ಟರ್ ಆದಾಗ ನನಗೆ ವಿಮಾನ ನಿಲ್ದಾಣ ತಗೊಂಬಂದಿದ್ದೀನಿ, ಕೈಗಾರಿಕೆಗಳು ತಗೊಂಬಂದಿದ್ದೀನಿ ಅಂತಂದೇಳಿ ಇವತ್ತುವರೆಗೂ ಎಲ್ಲಿ ಅವರು ಓಟ್ ಕೇಳ್ತಾ ಇಲ್ಲ. ಬರೇ ಮೋದಿ ಮುಖ ಇಟ್ಕೊಂಡು ಓಟ್ ಕೇಳಿದ್ರೆ ಆಗಲ್ಲ ಸರ್. ಇದೇ ಹಿಂದೆ ಲೋಕಸಭಾ ಇದು ರಾಜ್ಯಸಭಾ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆ ಒಳಗೆ ಇದೇ ಮೋದಿನ ಕರ್ಕೊಂಬಂದು ಕ್ಯಾಂಪೇನ್ ಮಾಡಿದ್ರು. ಏನಾಯ್ತು ಸರ್? ಎಲ್ಲೈತೆ ಸರ್ ಮೋದಿ ಅವ? ಕಾಂಗ್ರೆಸ್ನವ್ರು 136 ಸೀಟ್ ಬಂದ್ರು, 50 ಸತಿ ಬಂದ್ರು. ಇದೇ ಮೋದಿ ಅವ್ರು ನಮ್ ಕರ್ನಾಟಕಕ್ಕೆ ಏನ್ ಸರ್ ಮಾಡಿದ್ದಾರೆ? ಬರ ಪರಿಹಾರ ಕೊಡ್ಲಿಲ್ಲ, ಫ್ಲಡ್ ಬಂದಾಗ ಬರ್ಲಿಲ್ಲ.
ನಿಮ್ಮ ಹೆಸರು?
ಮಾಲ್ತೇಶ ಅಂತಂದೇಳಿ.
ಇದೇ ಕ್ಷೇತ್ರ ಸರ್ ನಿಮ್ದು?
ಹಾ, ಇದೇ ಕ್ಷೇತ್ರ ನಮ್ದು.
ಸರ್, ಈಗ ದಾವಣಗೆರೆ ಲೋಕಸಭೆ ಚುನಾವಣೆ ಬಹಳ ಎಲ್ಲ ನಮ್ಮ ಕರ್ನಾಟಕದಾದ್ಯಂತ ಎಲ್ಲರಿಗೂ ಇದ್ರ ಮೇಲೆ ಒಂದು ಕಣ್ಣಿದೆ. ಯಾಕಂದ್ರೆ ಸತತ ಈಗ ಸಿದ್ದೇಶ್ ಅವರು 4 ಬಾರಿ ಗೆದ್ರು ಕೂಡ, 4 ಸರಿ ಆದ್ರೂ ಕೂಡ ಅವ್ರ ತಂದೆಯವರು 2 ಸಾರಿ ಗೆದ್ದಿದ್ರು ಅನ್ಸುತ್ತೆ ಬಹುಶಃ. ಈ ಸಾರಿ ಬಹಳ ಚುನಾವಣೆ ರಂಗೇರ್ತಿದೆ. ನಿನ್ನೆ ಪಕ್ಷೇತರ ಅಭ್ಯರ್ಥಿ ವಿನಯ್ ಕುಮಾರ್ ಅವರು ಕೂಡ ನಿನ್ನೆ ನಾಮಿನೇಷನ್ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ನಿಮ್ಮ ಆಯ್ಕೆ ಏನ್ ಸರ್ ದಾವಣಗೆರೆ ಲೋಕಸಭೆಯಲ್ಲಿ?
ನಮ್ಮ ಆಯ್ಕೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಮೇಡಮ್ ಅವರು. ಆದ್ರೂ ಏನೋ ಒಂದ್ ಕೆಲಸನ ಮಾಡಿಲ್ಲ, ಸುಮ್ನೆ ಅದ್ ಮಾಡ್ದೆ ಇದ್ ಮಾಡ್ದೆ ಅಂತಾರೆ. 10,000 ಕೋಟಿ ನಾನು ಯೂರಿಯಾ ಫ್ಯಾಕ್ಟ್ರಿ ತರ್ತೀನಿ, ಆ ಫ್ಯಾಕ್ಟ್ರಿ ತರ್ತೀನಿ, ಈ ಫ್ಯಾಕ್ಟ್ರಿ ತರ್ತೀನಿ. ಎಲ್ಲಿ ಎಲ್ಲಿ ಫ್ಯಾಕ್ಟ್ರಿ? 10 ವರ್ಷ ಆಯ್ತು ಬರಕ್ಕೆ, ಯಾವ ಫ್ಯಾಕ್ಟ್ರಿನೂ ಏನಿಲ್ಲ. ಅವ್ರು ಮಾಡ್ಕೊಂಡಾರ ನೋಡಿ, ಇನ್ನು ಕೂಲ್ ಡ್ರಿಂಕ್ಸ್ ಫ್ಯಾಕ್ಟ್ರಿ ಮಾಡ್ಕೊಂಡಿದಾರೆ, ಶುಗರ್ ಫ್ಯಾಕ್ಟ್ರಿ ಮಾಡ್ಕೊಂಡಿದ್ದಾರೆ, ಗುಡ್ಗ ಫ್ಯಾಕ್ಟ್ರಿ ಏನೋ ಬೇರೆ ಬೇರೆ ಬ್ರ್ಯಾಂಡ್ ಅಲ್ಲಿ ತರ್ತಾ ಇದಾರೆ. ಎಲ್ಲೈತಿ ಯೂರಿಯಾ ಫ್ಯಾಕ್ಟ್ರಿ? ಹರಿಹರದಾಗ 10,000 ಕೋಟಿ ಅವ್ರು ಫ್ಯಾಕ್ಟ್ರಿ ಮಾಡ್ತಾ ಒಂದು ಎಲ್ಲಿ ಮಾಡಿದ್ದಾರೆ?
ಅಣ್ಣ, ನಿಮ್ಮ ಹೆಸರೇನಣ್ಣ?
ಸಿದ್ದೇಶ್.
ಸಿದ್ದೇಶ್ ಅವರೇ, ಎಷ್ಟು ವರ್ಷದಿಂದ ಇದ್ದೀರಿ ನೀವು ದಾವಣಗೆರೆಯಲ್ಲಿ?
20 ವರ್ಷ ಆಯ್ತು ಸರ್.
ಈಗ ಲೋಕಸಭಾ ಚುನಾವಣೆ ನಡೀತಾ ಇದೆ ದಾವಣಗೆರೆಯಲ್ಲಿ. ಈಗ ನಿನ್ನೆ ಪಕ್ಷೇತರ ಅಭ್ಯರ್ಥಿ ಒಬ್ರು ನಾಮಿನೇಷನ್ ಮಾಡಿದ್ದಾರೆ, ಬಿಜೆಪಿ ಮಾಡಿದ್ದಾರೆ, ಇವತ್ತು ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ. ಈಗ ಯಾವ ಅಭ್ಯರ್ಥಿಗೆ ನಿಮ್ಮ ಆಯ್ಕೆ?
ಕಾಂಗ್ರೆಸ್.
ಕಾಂಗ್ರೆಸ್. ಈಗ ದೇಶ ತುಂಬಾ ಎಲ್ಲ ಜನ ಮೋದಿ ಮೋದಿ ಅಂತ ಇದ್ದಾರೆ, ನೀವ್ ಯಾಕೆ ಕಾಂಗ್ರೆಸ್ ಬಯಸ್ತಾ ಇದ್ದೀರಾ ದಾವಣಗೆರೆಯಲ್ಲಿ?
ಯಾರು ಏನಾರು ಅನ್ಕೊಳ್ಳಿ, ಅವ್ರು ಬೇಕು.
ಯಾರು ಬೇಕು?
ಮಲ್ಲಣ್ಣವ್ರು ಇಲ್ಲಿ ದಾವಣಗೆರೆ ಬೇಕು, ಅಲ್ಲಿ ಲೋಕಸಭೆಗೆ ರಾಹುಲ್ ಗಾಂಧಿ ಬೇಕು.
ನಮಸ್ಕಾರ ಸರ್, ನಿಮ್ಮ ಹೆಸರು?
ಅಣ್ಣಪ್ಪ ಸ್ವಾಮಿ ಅಂತ.
ಯಾವ ಕ್ಷೇತ್ರ ನಿಮ್ದು?
ನಮ್ದು ಉತ್ತರ ಕ್ಷೇತ್ರ ದಾವಣಗೆರೆ.
ದಾವಣಗೆರೆ. ಏನ್ ಮಾಡ್ತೀರಿ ಸರ್ ನೀವು?
ನಾವು auto driver sir. Auto driver, auto ಚಾಲಕರ ಮಾಲೀಕರ ಸಂಘದ ಅಧ್ಯಕ್ಷರಿದ್ದೀವಿ.
ಈಗ ಲೋಕಸಭೆ ಚುನಾವಣೆ ಹತ್ರ ಬರ್ತಾ ಇದೆ. ಪಕ್ಷೇತರ ಅಭ್ಯರ್ಥಿ ಒಬ್ರು ನಿನ್ನೆ ನಾಮಿನೇಷನ್ ಮಾಡಿದ್ದಾರೆ, ಬಿಜೆಪಿ ಅವ್ರು ಮಾಡಿದ್ದಾರೆ, ಇವತ್ತು ಕಾಂಗ್ರೆಸ್ ಅವ್ರು ಮಾಡ್ತಾ ಇದ್ದಾರೆ. ನಿಮ್ಮ ಮತ ಅಥವಾ ನಿಮ್ಮ ಒಂದು ಅಪೇಕ್ಷೆ ಈ ಲೋಕಸಭೆ ಅಭ್ಯರ್ಥಿ ಯಾರ ಪರವಾಗಿದೆ?
ಇಲ್ಲಿ ನಮ್ಮ ದಾವಣಗೆರೆ ಲೆಕ್ಕದಲ್ಲಿ ನೋಡಿದ್ರೆ ನಮಗೆ ನಮ್ಮ ಲೋಕಸಭಾ ಅಭ್ಯರ್ಥಿಯಾಗಿ ಪ್ರಭಾ ಮಲ್ಲಿಕಾರ್ಜುನ ಮೇಡಮ್ ಅವರೇ ಆಯ್ಕೆ ಬರ್ಬೇಕಂತ ನಮ್ಮ ಅನಿಸಿಕೆ ಸರ್.
ಈಗ ದೇಶ ತುಂಬಾ ಮೋದಿ ಮೋದಿ ಅಂತ ಇದಾರೆ, ಪ್ರತಿಯೊಬ್ಬರು ಯುವಕರು ಕೂಡ ಮೋದಿ ಮೋದಿ ಅಂತಿದ್ದಾರೆ, ಅಭಿವೃದ್ಧಿ ಏಳಿಗೆ ಅಂತ ಇದ್ದಾರೆ. ಯಾಕೆ ನೀವು ಇಲ್ಲಿ ಕಾಂಗ್ರೆಸ್ ನ ಬಯಸ್ತಾ ಇದ್ದೀರಾ ಅಥವಾ ಪ್ರಭಾ ಮೇಡಮ್ ಅವ್ರನ್ನ ಬಯಸ್ತಾ ಇದ್ದೀರಾ?
ಸರ್, ನಿಮಗೆ ಗೊತ್ತಿಲ್ಲದ ವಿಷಯ ಏನು ಸರ್, 10 ವರ್ಷದಿಂದ ಏನ್ ಏಳಿಗೆ ಆಗಿದೆ ಅಂತ ಈಗ ಮಾಧ್ಯಮದವರಿಗೆ ಹೆಚ್ಚಿನ ರೀತಿ ನೀವೇ ಪ್ರಚಾರ ಮಾಡ್ಬೇಕು. ಈಗ ಹಂಗಾಗಿದೆ. ಇಲ್ಲಿ ನಮಗೆ ನಮ್ಮ ಜಿಲ್ಲೆಗೆ ಈಗ 10 ವರ್ಷದಿಂದ ಗೆದ್ದಿರ್ತಕ್ಕಂತ ಹಿಂದೆ MP ಸಾಹೇಬರು ಏನು ಕೆಲಸ ಮಾಡಿಕೊಟ್ಟಿಲ್ಲ. ಇಲ್ಲಿ ಏನಾಗ್ಬಿಟ್ಟಿದ್ರೆ ಎಲ್ಲ ಬರೀ ಫುಟ್ಪಾತ್ ನಲ್ಲೇ ದುಡ್ಡು ತಿಂತಕ್ಕಂಥ ಜನಗಳು ಬಹಳ ಇದಾರೆ. ಹಾಕ್ಬೇಕು ಸರ್, ದೊಡ್ಡ ದೊಡ್ಡ ಗಾರ್ಮೆಂಟ್ ಫ್ಯಾಕ್ಟ್ರಿಗಳು ಹಾಕ್ಬೇಕು, ಜನಗಳಿಗೆ ಉದ್ಯೋಗ ಕೊಡುವಂತ ಕೆಲಸಗಳು ಆಗ್ಬೇಕು. ಆ ಕೆಲಸ ಪ್ರಭಾ ಮಲ್ಲಿಕಾರ್ಜುನ ಮೇಡಮ್ ಅವ್ರು ಮಾಡ್ತಾರೆ ಅನ್ನೋ ನಂಬಿಕೆ ಮೇಲೆ ಈ ಸತಿ ಮೇಡಮ್ ಅವ್ರನ್ನ ಆಯ್ಕೆ ಮಾಡ್ಬೇಕಂತ ನಮ್ಮ ತಕ್ಕಂತ ಒಂದು ಬಸ್ ಸ್ಟ್ಯಾಂಡ್ ಇರ್ಬೋದು, ಖಾಸಗಿ ಬಸ್ ಸ್ಟ್ಯಾಂಡ್ ಇರ್ಬೋದು, ಈಗ ಮೇಘಲ್ ಹಾಸ್ಪಿಟಲ್ ಇರ್ಬೋದು, ಎಲ್ಲ ಬಹಳ ಇಂಪ್ರೂವ್ಮೆಂಟ್ ಆಗಿದೆ ಸರ್ ಗೌರ್ಮೆಂಟ್ ಹಾಸ್ಪಿಟಲ್ಗಳು. ಇಲ್ಲೇ ನಮ್ಮ ದಾವಣಗೆರೆಯಲ್ಲಿ ನೋಡಿದಪ್ಪ ಚಿಟ್ಟಾರ್ ಹಾಸ್ಪಿಟಲ್ ಅಲ್ಲಿ ಈಗೂ ಬಹಳ ಒಂಥರ ಕೆಳ ಮಟ್ಟದಲ್ಲಿ ಒಂದು ಮಟ್ಟದಾಗಿದೆ. ಆಮೇಲೆ ಇಲ್ಲಿ ನಮ್ದು ಖಾಸಗಿ ಬಸ್ ಸ್ಟ್ಯಾಂಡ್ ಇದೆ ಸರ್, ಹಳೆ ಬಸ್ ಸ್ಟ್ಯಾಂಡ್, ಅದೊಂದು ಅವೈಜ್ಞಾನಿಕ ಕಟ್ಟಡ ಮಾಡಿಟ್ಟಿದ್ದಾರೆ MP ಅವರೆಲ್ಲ ಸೇರ್ಕೊಂಡು. ಅದು ಕೂಡಲೇ ಅದನ್ನ ಇದು ಮಾಡಿ ಸರಿಯಾದ ರೀತಿ ಸಾರ್ವಜನಿಕರಿಗೆ ಒಂದು ಅನುಕೂಲ ಆಗಂತ ಒಂದು ಕಟ್ಟಡ ಮಾಡಿಕೊಡ್ಬೇಕು ಅದನ್ನ.
ಶಿವಮೊಗ್ಗದಲ್ಲಿ ಯಾವ ರೀತಿ ಇಂಪ್ರೂವ್ಮೆಂಟ್ ಮಾಡಿದ್ರೆ ಅದೇ ರೀತಿ ದಾವಣಗೆರೆ ಜಿಲ್ಲೆಯಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಬೇಕಂತ ಹೇಳಿ ಈಗ ಮುಂದೆ ಬರ್ತಕ್ಕಂಥ ಪ್ರಭಾ ಮಲ್ಲಿಕಾರ್ಜುನ ಮೇಡಮ್ ಅವ್ರು ಗೆದ್ದೇ ಗೆಲ್ತಾರೆ. ಅವ್ರು ಗೆದ್ದ ತಕ್ಷಣ ಈಗೆಲ್ಲ ಕೆಲಸಗಳು ಮಾಡಿಕೊಡ್ಬೇಕಂತ ನಿಮ್ಮ ಮಾಧ್ಯಮದ ಮುಖಾಂತರ.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಪರಶುರಾಮ್ ಅಂತ ಹೇಳಿ.
ಇದೇ ಕ್ಷೇತ್ರ ಸರ್?
ದಾವಣಗೆರೆ ಉತ್ತರ ವಿಧಾನಸಭಾ ಕ್ಷೇತ್ರ.
ಸರ್, ಈಗ ಇವತ್ತು ದಾವಣಗೆರೆ ಕ್ಷೇತ್ರ, ಲೋಕಸಭಾ ಕ್ಷೇತ್ರ ಬಹಳ ಇಡೀ ಕರ್ನಾಟಕದಲ್ಲೇ ಎಲ್ಲರಿಗೂ ಕಣ್ಣಾಗಿದೆ. ಇಲ್ಲಿ ಯಾರು ಗೆಲ್ತಾರೆ, ಯಾರು ಗೆಲ್ತಾರೆ ಅಥವಾ ಯಾರು ಅಭ್ಯರ್ಥಿ ಆಗ್ತಾರೆ ಅಂತ. ನಿನ್ನೆ ಎಲ್ಲ ಪಕ್ಷೇತರ ಅಭ್ಯರ್ಥಿ ನಾಮಿನೇಷನ್ ಮಾಡಿದ್ದಾರೆ. ತದನಂತರ ಮೊನ್ನೆ ಬಿಜೆಪಿ ಮಾಡಿದ್ದಾರೆ. ಇವತ್ತು ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಇಂದ ಪ್ರಭಾ ಮೇಡಮ್ ಅವರು ಮಾಡ್ತಾ ಇದ್ದಾರೆ. ನಿಮ್ಮ ಈ ಕ್ಷೇತ್ರಕ್ಕೆ ನಿಮ್ಮ ಅಭಿಪ್ರಾಯ ಏನ್ ಸರ್?
ನಮ್ಮ ಅಭಿಪ್ರಾಯಕ್ಕೆ ಅತ್ಯಂತ ಜನಪರ ಕಾಳಜಿ ಉಳ್ಳಂತ ಮತ್ತು ಸಾಮಾಜಿಕ ಕಾಳಜಿ ಉಳ್ಳಂತ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಈ ಬಾರಿ ಲೋಕಸಭಾ ಕ್ಷೇತ್ರದ ಅತ್ಯಂತ ಜನಪರ ಒಲವು ಹೊಂದಿದ್ದಾರೆ ಅವರು.
ಅಲ್ಲ ಸರ್, ಈಗ ಸತತ 4 ಬಾರಿ ಆಗಿದ್ದಾರೆ ಜೆ.ಎಂ. ಸಿದ್ದೇಶ್ ಅವರು. ಅವ್ರಿಗೆ ಕಾಳಜಿ ಇಲ್ಲ ಅಂತೀರಾ? ಅವ್ರ ಪ್ರಭಾವ ಇಲ್ಲ ಅಂತ ಹೇಳ್ತೀರಾ ಈ ಕ್ಷೇತ್ರದಲ್ಲಿ?
ಅವರು ಇದುವರೆಗೆ ಆದ್ರೂ ಏನ್ ಕಾಳಜಿ ಇದೆ ಅಂತಕ್ಕಂಥದ್ದು, ದಾವಣಗೆರೆ ನಗರದಲ್ಲಿ ಅವ್ರ ಕೊಡುಗೆ ಏನು ಅಂತಕ್ಕಂಥದ್ದನ್ನ ನಾವೆಲ್ಲರೂ ವಿಮರ್ಶೆ ಮಾಡ್ಬೇಕಾಗೈತೆ. ಯಾಕಂತ ಹೇಳಿದ್ರೆ ಸುಮಾರು 30 ವರ್ಷಗಳ ಕಾಲ ಅವ್ರ ತಂದೆಯವರು ಆದ ನಂತರ ಜೆ.ಎಂ. ಸಿದ್ದೇಶ್ ಅವರು ಇವತ್ತು ದಾವಣಗೆರೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅವರಿಂದ ಏನೂ ಇಲ್ಲ.
ದಾವಣಗೆರೆ ಸಮಸ್ತ ಅಭಿವೃದ್ಧಿ ಹರಿಕಾರರು ಶ್ರೀಯುತ ಶಾಮನೂರು ಶಿವಶಂಕರಪ್ಪ ಅಪ್ಪಾಜಿಯವರು, ಶ್ರೀಯುತ ದಾವಣಗೆರೆ ಅಭಿವೃದ್ಧಿ ಹರಿಕಾರರು ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು, ಅವರ ಗುರುತು ಹಸ್ತ ಹಸ್ತ ಹಸ್ತ.